ಪಾವನಾತ್ಮರೇ, ಧನ್ಯಾತ್ಮರೇ, ನಿಮ್ಮೆಲ್ಲರಲ್ಲಿಯೂ ಅನಂತ ಶರಣು ಶರಣಾರ್ಥಿಗಳು. ನಿಶ್ಚಿಂತನಾಗಬೇಕಂತಿ ಬಹು ಚಿಂತೆಯೊಳಗೆ ನೀ ಕುಂತಿ. ಕಡಿಕೋಳ್ ಮಡಿವಾಳಪ್ಪನವ್ರು ಅಂತಾರ, ನಿಶ್ಚಿಂತ ಆಗ್ಬೇಕಂತ ಈ ಸಲ ಜಮ ಮಾಡಿದೆ. ಕಿರಾಯಿ ಮನ್ಯಾಗ ಇದ್ದ ಮನುಷ್ಯ ಅವನಿಗೇನ್ರ ಟೆನ್ಷನ್ ಇರ್ತದೇನ್ರಿ? ಕಿರಾಯಿ ಮನ್ಯಾಗ ಇದ್ದೇವು ಅಂತ ಇಟ್ಕೋರ್, ನಾವು ಯಾರ್ದೋ ಮನಿ ನಾವು ಬಂದು ಕಿರಾಯಿ ಉಳಿದಿದ್ದೇವೆ. ಆ ಮನಿ ಗಾಡಿ ಬೀಳಲ್ಯಾಕ, ಆ ಮನಿಗೆ ಏನ್ ಸಮಸ್ಯೆ ಆದ್ರೆ ನಮ್ಗೇನ್ ಸಂಬಂಧ ಅದ ರೀ? ಅದು ಛತ್ತ ಸೋರಲ್ಯಾಕ ಏನ್ಯಾಕ ಆಗಲ್ದು, ಬೇಕಾದ್ರೆ ಇರ್ತೇವೆ, ಬ್ಯಾಡಾದ್ರೆ ಖಾಲಿ ಮಾಡ್ಕೊಂಡು ಮುಂದಿನ ಮನಿ ನಡೀತೇವೆ. ಕಿರಾಯಿ ಮನ್ಯಾಗ ಉಳ್ದಾಗ ಹೆಂಗ್ ಹುಡುಕ್ತೇವ್ರಿ? ಕಿರಾಯಿ ಮನಿ ಇದ್ದಾಗ ಗಾಡಿ ಕಿಟಕಿ ಎಲ್ಲ ಒರೆಸ್ತೇವೇನು? ಸ್ವಂತ ಮನಿ ಬೇಕಂತ ಎಂದ ಸ್ವಂತ ಮಾಡ್ತಿ ಫಜೀತಿ ಚಾಲು ಆಯ್ತು ನೋಡು ಮರು ದಿವ್ಸದಿಂದ. ಚಿಡಿನೂ ಒರೆಸ್ಬೇಕೆ, ಗಾಡಿನೂ ಒರೆಸ್ಬೇಕೆ, ಕಿಟಕಿನೂ ಒರೆಸ್ಬೇಕೆ, ಫ್ಯಾನನು ಒರೆಸ್ಬೇಕೆ. ಮನ್ಯಾಗೆ ಸಾಮಾನವ ಎಲ್ಲ ಮುಂಜಾನೆ ಹಿಡಿದು ಸಂಜಿತನ ಅವು ಸಾರ್ಸ ಮನಿ ಇದ್ದು ನೋಡ್ರಿ. ಹಿಂದಕ್ಕ ಹೆಂಡೆ ತಗೊಂಡು ಸಾರಿಸ್ತಿದ್ರಲ್ಲ, ಈಟ್ ಆರಾಮ್ ಇದ್ರು ಅವರು. ಸ್ವಾಮಾರ ಹುಣ್ಣಿ ಅಮಾಸಿ ಈಟ್ ಮನಿ ಸಾರಿಸ್ತಿರು ಆಟ ಆದ್ರೆ ನಿಶ್ಚಿಂತ ಅವ್ರು, ಅವ್ರಿಗೇನೂನೇ ಇಲ್ಲ. ದಸರಿ ದೀಪಾವಳಿಗೆ ಒಮ್ಮ ಗಾಡಿಗೆಲ್ಲ ಸುಣ್ಣ ಅದು ಹಚ್ಚಿಬಿಟ್ರಂದ್ರೆ ಮುಗ್ದೆ ಹೋಯ್ತು, ಅವ್ರಿಗೆ ಟೆನ್ಷನೇ ಇದ್ದಿಲ್ಲ. ಈಗ ಹೆಂಗದ ರೀ ಮನಿ ಕಟ್ಟತನ? ನಮ್ಮಂಗೆ ಯಾರು ಇರಬಾರ್ದು ನೋಡಿ, ನಂಬರ್ ಒನ್ ಕ್ವಾಲಿಟಿ ಸಾಮಾನು ಇರ್ಬೇಕ್ರಿ ಎಲ್ಲ. ನೆಲದ ಮೇಲೆ ನಡಿಲತ್ತರ ನೆಲದಾಗ ಮಾರಿ ಕಾಣ್ಬೇಕು ನಮಗ. ಮಿರರ್ ಕೋಟ್ ಅಂತ ಕರೀತಾರ. ಗ್ರಾನೈಟ್ ಹಂಗಿರ್ಬೇಕು, ಟೈಲ್ಸ್ ಹಂಗಿರ್ಬೇಕು, ಗಾಡಿ ಹಂಗಿರ್ಬೇಕು, ಎಲ್ಲ ಹಂಗಿರ್ಬೇಕು. ನೀ ಒಂದಿನ ಒರೆಸಬೇಡ ಆ ಮನಿ, ಮುಂಜಾನೊಮ್ಮೆ ಸಾಯಂಕಾಲ ಒಮ್ಮೆ ನಿನಗೆ ತುಡಿಸ್ಕೋತದ ಅದು. ನೀ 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 ಆಳಾದಿ, ನೀ ಮುಂಜಾನೆ ಒರೆಸ್ಬೇಕೆ, ಸಾಯಂಕಾಲ ಒರೆಸ್ಬೇಕೆ. ಯಾರ ಬೀಗರು ಸಂಕಟ ಮಕ್ಕಳು ತಗೊಂಡು ಬಂದ್ರಂದ್ರ ಯಾ ಗಾಡಿಗೆ ಮುಟ್ಟುತ್ತಾವೋ, ಯಾಕಡೆ ಏನು ಮಾಡ್ತಾವೋ, ಎಲ್ಲೇನು ಮಾಡ್ತಾವೋ, ನಿಶ್ಚಿಂತ ಆಗ್ಬೇಕಂತ ಮನಿ ಕಟ್ಟದಿ, ನಿಶ್ಚಿಂತ ಏಟ್ ಉಳ್ದಿ, ಏಟ ಟೆನ್ಷನ್ ಮಾಡ್ತ ನಿನಗ. ಒಂದು ನಾಲ್ಕು ಸುಂಬಳ ಬುರ್ಕೆ ಪರಗಳಿಗೆ ತಗೊಂಡು ಬರಬೇಕು, ಕೆಟ್ಟ ಉಡಾಳಿ ಇರ್ಬೇಕವು. ಆ ಗಾಡಿ ಈ ಗಾಡಿ ಹಿಡಿಲತ್ತಾರ ಅಂದ್ರೆ ಎದ್ಯಾಗ ಹೆಂಗ ಹೆಂಗಾರ ಆಯ್ತದ. ಇವಕ್ಕೆ ಏನು ಮಾಡ್ಬೇಕು? ಇವಕ್ಕೆ ಸುಮ್ಮನೆರ ತಂದಾವ, ಇವಕ್ಕೆ ಒಯ್ದು ಎತ್ತ ಬಡಿ ರಕೇಡಿ, ಮನೆಗೆ ಬಂದಾವ ಬ್ಯಾಡ ಅನ್ಲಕ್ ಬರಲ್ಲ, ಮನ್ಯಾಗಾರ ಕುಂತಾವ, ಗ್ವಾಡಿರ ಹಾಳು ಮಾಡ್ಲತ್ತು, ಪೆನ್ಸಿಲ್ ತಗೊಂಡು ಬರ್ಲತ್ತು, ಅದು ಮಾಡ್ಲತ್ತು ಇದು ಮಾಡ್ಲತ್ತು, ಆ ಸೋಫಾ ಮೇಲೆ ಕೂಡ್ತಾವ, ಸುಮ್ ಕೂಡ್ತಾವ, ಬಟ್ಟೆ ತಗೊಂಡು ಕರ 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 ಕೆದರ್ಲಕ್ ಚಾಲು ಮಾಡ್ತಾವ, ಪೆನ್ ಅದ್ರಾಗ ತುರ್ಕ್ಲಕ್ ಚಾಲು ಮಾಡ್ತಾವ, ಮತ್ತೇನಾರ ಮಾಡಕ್ ಚಾಲು ಮಾಡ್ತಾವ. ನಿನ್ನ ಮನಿ ನಿನಗೆ ಸಮಾಧಾನ ಏಟು ಕೊಟ್ಟತು? ಕಿರಾಯಿ ಮನ್ಯಾಗ ಏಟು ಆನಂದ ಇದ್ದಿ, ಏಟು ಟೆನ್ಷನ್ ಇತ್ತು. ನಿಂದ ಎರಡು ಮಕ್ಕಳು ಬಂದೋರ್ದ ನಾಲ್ಕು ಮಕ್ಕಳು ಬೆಕ್ಕಾಗಿದೆ ಯಾಕೆ ಮಾಡಂಗಿಲ್ಲ? ಮಾಲಕ ಕೇಳ್ಬೇಕು ಯಾಕ್ರಿ ಹಿಂಗ ಅಂದ್ರ ಮಕ್ಕಳು ಯಾವ ಮಾಡ್ತಾವ, ಮಾಡಂದ್ರ ಮತ್ತೆ ಯಾರು ಮಾಡ್ತಾವ? ನಿನ್ನ ಮನ್ಯಾಗನು ಹಂಗೆ ಆಗಂಗಿಲ್ಲಿದು. ಅದರ ಸಲುವಾಗಿ ರೊಕ್ಕ ಭಾಳ ಮಾಡ್ದಿ ಅಂದ್ರು ಟೆನ್ಷನ್ ಅದ ಅರ್ಜುನಪ್ಪ, ರೊಕ್ಕ ಭಾಳ ಮಾಡಿದ್ರು ಟೆನ್ಷನ್ ಅದ, ಮನಿ ತೋಲ್ ಚಂದ ಕಟ್ಟಿದ್ರು ಟೆನ್ಷನ್ ಅದ, ಹೆಂಡತಿ ಭಾಳ ಚಂದ ಇದ್ರು ಟೆನ್ಷನ್ ಅದ. ಭಾಳ ಹೋಗಡದ ರೀ, ಭಾಳ ಟೆನ್ಷನ್ ಅದ. ಮಕ್ಕಳದಿಂದ ಟೆನ್ಷನ್ ಅದ, ಹೊಲ ಮನಿದಿಂದ ಟೆನ್ಷನ್ ಅದ. ನೀ ಸಮಾಧಾನ ಆಗ್ಬೇಕಂತ ತಿಳ್ಕೊಂಡು ಏನೇನೋ ಮಾಡ್ಲಾಕ್ ಹೋಗಿದಿ, ಫಜೀತಿದಾಗ ಬಿದ್ದಿದಿ, ನಿನ್ನ ಹಣೆಬರ್ ದೇವರಿಗೆ ಗೊತ್ತು. ಅದರ ಸಲುವಾಗಿ ಶಾಸ್ತ್ರ ಹೇಳ್ತದ ಸ್ಪಷ್ಟವಾಗಿ, ಆರಾಮಿರ್ಬೇಕಂದ್ರೆ ಈಟೆಲ್ಲ ಜರೂರತ್ತಿಲ್ಲ, ಆರಾಮಿರ್ಬೇಕಂದ್ರೆ ಹ್ಯಾಂಗಿರಕ್ಕೂ ಬರ್ತದ. ಮನೆಗೆ ಸಂಭಾಳಿಸದ್ರಾಗೆ ನಿನ್ನ ದಿನ ಹೋಯ್ತು, ಹಿಂಗ್ ಮಾಡಬೇಡ. ಸಾಯತನ ಮನೆಗೆ, ಮಕ್ಕಳಿಗೆ, ಗಂಡಗ, ಹೆಂಡತಿಗೆ ಸಂಭಾಳಿಸ್ದಿ, ನಿನ್ನ ಮನಸ್ಸು ಅಲ್ಲೇ ಉಳಿತು. ನೀ ಸಂಭಾಳಿಸದಿದ್ರೆ ನಿನ್ನ ಮನಸ್ಸಿಗೆ ಸಂಭಾಳಿಸು, ರಕ್ಷಣೆ ಮಾಡೋದಿದ್ರೆ ನಿನ್ನ ಮನಸ್ಸಿಗೆ ರಕ್ಷಣೆ ಮಾಡು, ಜೋಪಾನ ಮಾಡೋದಿದ್ರೆ ನಿನ್ನ ಮನಸ್ಸಿಗೆ ಜೋಪಾನ ಮಾಡು. ಅರ್ಬಿ ಹೊಲಸಾದ್ರೆ ನಿರ್ಮದಾಗ ಎದ್ದಿ ತೆಗಿಲಾಕ ಬರ್ತದ, ಮನಸ್ಸು ಹೊಲಸಾದ್ರೆ ಏನ್ ಮಾಡ್ತಿ? ಮನಸ್ಸು ಹೊಲಸಾಯ್ತಂದ್ರೆ ವಿಚಾರ ಹೊಲಸು, ಮನಸ್ಸು ಹೊಲಸಾಯ್ತಂದ್ರ ಮನಸ್ಸಿನಾಗ ಬರ ವಿಚಾರ ಹೊಲಸು, ವಿಚಾರ ಹೊಲಸಾಯ್ತಂದ್ರ ಕರ್ಮ ಹೊಲಸು, ಕರ್ಮ ಹೊಲಸಾಯ್ತಂದ್ರ ಚರಿತ್ರ ಹೊಲಸು, ಚರಿತ್ರ ಹೊಲಸಾಯ್ತಂದ್ರ ನಾನ್ ಸ್ಟಾಪ್ ನರಕಕ್ಕೆ ಹೋಯ್ತಿ. ಅದರ ಸಲುವಾಗಿ ಅವ್ರು ಹೇಳಿದ್ರು, ನಿನಗೆ ಮುಕ್ತಿ ಬೇಕು, ನಿನಗೆ ಶಾಂತಿ ಬೇಕು. ನೀತಿ ಕ್ರಿಯಾಚಾರ್ಯ ಸ್ಥಳದ ಪದ್ಯ ಅದ ಇದು. ನಿನಗೆ ಮುಕ್ತಿ ಬೇಕು, ನಿನಗೆ ಶಾಂತಿ ಬೇಕು, ನಿನಗೆ ಸಮಾಧಾನ ಬೇಕು ಅಂದ್ರೆ ಸದ್ಗುಣಗಳ ಉಪಾರ್ಜನೆಯನ್ನ ಮಾಡು. ಗಳಿಸು, ಗಳಿಸು, ಅವು ಆರ್ಜಿತ ಗುಣಗಳು ಗಳಿಸ್ಬೇಕಾಯ್ತದ, ಅವು ಗಳಿಸ್ಬೇಕಾಯ್ತದ.